ಕೊಂಡ್ವಿ ಅಂದರೆ, ಸಿ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಒಬ್ಬ ಮಾಸ್ ಹೀರೋ ಆಗಿ ನಾನು ಎಂಟ್ರಿ ಕೊಡಬೇಕಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಲವ್ ಬ್ಯಾಕ್ಡ್ರಾಪ್ ಇರುವಂಥ ಸಿನಿಮಾಗಳು ಹೆಚ್ಚಿಗೆ ಸಿಕ್ಕಿದ್ರಿಂದ ಜನನೂ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರು. ಸೊ ನಾನು ಲವ್ ಲಿಸ್ಟರ್ ಆಗಿ ಲವ್ ಸಿನಿಮಾಗಳಿಗಷ್ಟೇ ಬ್ರ್ಯಾಂಡ್ ಆಗಿಬಿಟ್ಟೆ. ಬಟ್ ಈ ಕ್ಲಾಸ್ ಆಗಿ ಬರಬೇಕು ಅನ್ನೋರ ಮನಸ್ಸಲ್ಲೆಲ್ಲ ಒಂದು ಮಾಸ್ ಆಗಿ ಏನಾದರೂ ಮಾಡಬೇಕು ಅನ್ನೋ ತುಡಿತ ಯಾವಾಗಲೂ ಇರುತ್ತೆ. ಅದೇ ರೀತಿ ಯಾರ್ಯಾರು ಮಾಸ್ ಹೀರೋಗಳಿದ್ದಾರೆ ಅವ್ರಿಗೂ ಸಹ ಒಂದು ಕ್ಲಾಸ್ ಸಿನಿಮಾ ಮಾಡಬೇಕು ಅನ್ನೋ ಒಂದು ಕಲ್ಟ್ ಇದ್ದೇ ಇರ್ತದೆ. ಸೊ ಅದಕ್ಕೆ ನಾನು ಹೇಳಿದೆ, ನಾನು ಹಿಂಗೆ ಅನ್ಕೊಂಡು ಬಂದೆ ಕಣೋ, ನನ್ನ ಮನ್ಸಲ್ಲಿ ಒಂದು ಮಾಸ್ ಸಿನಿಮಾ ಮಾಡಬೇಕು ಅಂತ ಇತ್ತು, ನೀನು ಸಹ ಬರೀ ಕ್ಲಾಸ್ ಸಿನಿಮಾ ಕ್ಲಾಸ್ ಸಿನಿಮಾ ಅಂತ ಇದ್ದಾರೆ. ಅದಕ್ಕೆ ನಾನು ನಮ್ಮ ಡೈರೆಕ್ಟರ್ಗೆ ಪ್ರೊಡ್ಯೂಸರ್ಗೆಲ್ಲಾನು ಹೇಳಿದೆ, ಸರ್ ಯಾರು ಕ್ಲಾಸ್ ಅನ್ಕೊಂಡಿರ್ತಾರೆ ಅವ್ರ ಮನಸ್ಸಲ್ಲಿ ಏನೋ ಒಂದು ಮಾಸ್ ಮಾಡಬೇಕು ಅನ್ಕೊಂಡಿರ್ತಾರೆ ಸರ್. ಸೊ ಇವತ್ತರೆಗೂ ಯಾವುದೂ ಮಾಡಿಲ್ಲ, ನಮ್ಮ ಸಿನಿಮಾ ಅಂದಾನೆ ಒಂದು ಪ್ರಯೋಗ ಆಗಲಿ. ಯಾಕಂದರೆ Vasuki is a very potential ಇರುವಂಥ ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಮಾಡ್ತಾನೆ ಅಂತ ಹೇಳಿ. ಸೊ ನನ್ನ ನಂಬಿಕೆನ ಉಳಿಸ್ಬೇಕು ನೀನು, ಮಾನ ಮರ್ಯಾದೆ ಎಂಟೈರ್ ಟೀಮ್ದು. ಸೊ ನಮ್ಮ ಸಿನಿಮಾಟೋಗ್ರಫರ್ ಮಾತಾಡ್ತಾರೆ.
ಈ ಕಡೆ ಬಾ.
ಹಾಕ್ಬಿಡಿ, ಇನ್ನೂ ಎಷ್ಟಿದೆ ಹಾರಗಳು ಎಲ್ಲ ಹಾಕ್ಬಿಡಿ. ಬೊಕ್ಕೆ ಕೊಡಿ ಮಾ.
To you, happy birthday to you, happy birthday to you Prem sir, happy birthday to you.
Lovely star Prem ಅವ್ರಿಗೆ, ಲವ್ಲಿ ಸ್ಟಾರ್ ಪ್ರೇಮ್ ಅವ್ರಿಗೆ ಜೈ. ಇಲ್ಲಿ ಇಲ್ಲಿ ಮೇಲೆ ಮೇಲ್ ಮೇಲ್ ಕರ್ಕೊಂಬ ಅಣ್ಣಾಜಿ ಇಲ್ಲಿ ಆ ತೆಗೆದು ಬಿಡ್ರಿ ಅದು. ರಾಹುಲ್
ಸರ್ ಒಂದ್ ನಿಮಿಷ ಹಂಗೆ ಇರಿ ಸರ್, ಯಾರೋ ಬೊಕ್ಕೆ ಕೊಡೋರು ಕೊಟ್ಬಿಡಿ ಇಲ್ಲಿ.
ಇಲ್ಲಿ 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 ಮೇಲೆ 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 ಬರ್ತಾರೆ.
ಏಕಾಂತ್, ಏಕಾಂತ್ ಅಪ್ಪನಿಂದ ಬಾ.
ಬಿಡ್ಬೇಕಾ ರೆಕಾರ್ಡ? ಬಿಡ್ಲ ರೆಕಾರ್ಡ?
ಸಂಕೋಚದವನು ಅವನು.
ಒಂದು ನಿಮಿಷ ವಿಡಿಯೋ ಮಾಡಂಗಿಲ್ಲ.
ಹಂಗೆ ಇಲ್ಲಿ ಕಟ್ ಮಾಡಿ, ಹಂಗೆ ಕಟ್ ಮಾಡಿ ಅಣ್ಣಾಜಿ. ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣಾಜಿ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಣ್ಣಾಜಿ. ಇಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬ.
ಮೇಡಮ್, ನೀವು ತಿನ್ಸಿ.
ಎಲ್ಲ ನೀವೇ ತಿನ್ನಿಸಿ. ಇಪ್ಪತ್ತೆಂಟು.
ಏ, ಸ್ವೀಟ್ ಸಿಕ್ಸ್ಟೀನು.
ಸಿಕ್ಸ್ಟಿ ಅನ್ನಕ್ಕಾಗಲ್ಲ, ಅಲ್ಲಿ ಮಗಳು ಇದ್ದಾರೆ.
ಮೇಡಮ್, ಮೇಡಮ್, ನೀವು ಮೂರು ಜನ ಸೇರಿಸಿ ತಿನ್ಸಿ.
ಅಣ್ಣ, ಇದೊಂದು ತಡೋದು.
ಒಂದು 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 ಕೇಕ್ ಕೊಡಮ್ಮ. ಏ ಏಕಾಂತ್, ಏಕಾಂತ್, ಮೂರು ಜನ ಸೇರಿಸಿ. ಬರ ಬರ, ಈ ಕಡೆ ಬರ.
ಸ್ವಲ್ಪ
ಹಾಂ, ಬಾ ಏಕಾಂತ್, ಬಾ. ಮೇಡಮ್, ಈ ಕಡೆ. ಇಲ್ಲಿ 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 ಪುಟ್ಟ.
ಇನ್ನ ಇನ್ನ side side. Madam, madam, phone.
ಬಾಕಿಡಿ.